ಮಡಿಕೇರಿಯ ಪೊಲೀಸ್ ವಸತಿ ಗೃಹದಲ್ಲೇ ಕಳ್ಳತನ, ಜನರ ಬಾಯಿಗೆ ಆಹಾರವಾಗಿದ್ದ ಮಹತ್ವದ ಪ್ರಕರಣ ಸವಾಲಾಗಿ ಸ್ವೀಕರಿಸಿದ ಕೊಡಗು ಪೊಲೀಸ್ ಇಲಾಖೆ. ಅನ್ನ, ನೀರು, ನಿದ್ರೆ ಇಲ್ಲದೆ ರಾಜ್ಯದ ಹಲವೆಡೆ ಸುತ್ತಾಡಿ ಹೊರ ರಾಜ್ಯಗಳಲ್ಲೂ ಅಲೆದಾಡಿದ ಕಾಪ್ಸ್, ಕೊನೆಗೂ ಸಿಕ್ಕಿತು ಕಳ್ಳರ ಜಾಡು. ಕಾರ್ಯಾಚರಣೆ ತಂಡಕ್ಕೆ ಸಿಹಿ ಹಂಚಿ ಬೆನ್ನು ತಟ್ಟಿದ ಎಸ್ಪಿ. ಹೌದು, ಇದೊಂದು ಅತ್ಯಂತ ರೋಚಕ ಕಾರ್ಯಾಚರಣೆ. ಕೊಡಗು ಎಸ್ಪಿ ರಾಮರಾಜನ್ ಮಾರ್ಗದರ್ಶನದಲ್ಲಿ ಕಳೆದ ಜೂನ್ ಹದಿನೇಳರಿಂದಲೇ ನಡೆದ ಇಪ್ಪತ್ತು ದಿನಗಳ ಕಾರ್ಯಾಚರಣೆಯಲ್ಲಿ ಪೊಲೀಸ್ ಇಲಾಖೆಯ ಒಟ್ಟು ಪೊಲೀಸರ ಪೈಕಿ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಸಿಬ್ಬಂದಿ ಈ ಆಪರೇಷನ್ನಲ್ಲಿ ತೊಡಗಿಸಿಕೊಂಡಿದ್ದರು. ಇದಕ್ಕಾಗಿ ಖರ್ಚಾಗಿದ್ದು ಬರೋಬ್ಬರಿ ಹದಿನೈದು ಲಕ್ಷ ರೂಪಾಯಿಗೂ ಅಧಿಕ ಹಣ. ಖದೀಮರ ಪತ್ತೆಗಾಗಿ ಕರ್ನಾಟಕದ ಹಾಸನ, ಕಾರವಾರಗಳಲ್ಲದೆ ಹೊರ ರಾಜ್ಯಗಳಾದ ಆಂಧ್ರಪ್ರದೇಶ, ಗೋವಾ, ಮಧ್ಯಪ್ರದೇಶ, ಮಹಾರಾಷ್ಟ್ರಗಳಲ್ಲೂ ಕೊಡಗಿನ ಪೊಲೀಸರು ಅಲೆದಾಡಿದ್ದರು. ಅತ್ಯಂತ ರೋಚಕ ಮತ್ತು ಮಹತ್ವದ ವಿಚಾರವೆಂದರೆ, ಮಧ್ಯಪ್ರದೇಶದ ಧಾರ್ ಜಿಲ್ಲೆಯ ಈ ಖದೀಮರು ಕಳ್ಳತನದಲ್ಲಿ ಪಳಗಿದವರು. ಅನೇಕ ಬಾರಿ ಜೈಲಿಗೆ ಹೋಗಿ ಜಾಮೀನು ಮೇರೆಗೆ ಬಿಡುಗಡೆಗೊಂಡವರು. ಪ್ರತಿ ಬಾರಿ ಕಳ್ಳತನ ಯಶಸ್ವಿಯಾದಾಗ ಗ್ರಾಮ ದೇವತೆಗೆ ಆಡು, ಕೋಳಿಯ ಬಲಿ ನೀಡುತ್ತಿದ್ದವರು. ಸ್ಥಳೀಯ ಪೊಲೀಸರನ್ನು ಕ್ಯಾರೆ ಮಾಡದೆ ಊರಿನಲ್ಲಿ ಪ್ರಭಾವ ಉಳಿಸಿಕೊಂಡವರು. ಮಧ್ಯಪ್ರದೇಶ ಪೊಲೀಸರಿಂದಲೂ ಆಗದ ಕಾರ್ಯಾಚರಣೆಯನ್ನು ಕೊಡಗು ಪೊಲೀಸರು ಎದೆಸೆಟೆಸಿ ಯಶಸ್ವಿಯಾಗಿ ಮಾಡಿರುವುದು ವಿಶೇಷ. ಪೊಲೀಸ್ ಇಲಾಖೆಯ ಕಾರ್ಯಕ್ಷಮತೆಗೆ ಸವಾಲಾಗಿದ್ದ ಈ ಪ್ರಕರಣದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಶ್ಲಾಘಿಸಿರುವ ಎಸ್ಪಿ ರಾಮರಾಜನ್, ಹೆಚ್ಚುವರಿ ಎಸ್ಪಿ ಬಿಪಿ ದಿನೇಶ್ ಕುಮಾರ್ ಅವರುಗಳು ಸಿಹಿ ಹಂಚಿ ಸಂಭ್ರಮ ವಿನಿಮಯ ಮಾಡಿಕೊಂಡಿದ್ದಾರೆ.